ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು KRTET 2025ಕ್ಕೆ ಸಂಬಂಧಪಟ್ಟಂತೆ 7/12/2025ಕ್ಕೆ ನಡೆದಿರ್ತಕ್ಕಂಥ ಪೇಪರ್ 2ದ ಒಂದು ಕೀ ಆನ್ಸರ್ಸನ್ನು ನೋಡೋಣ. ಸೊ ಇದು ಫಸ್ಟ್ ಭಾಷೆ ಒಂದು ಕನ್ನಡ ಇದೆ. ಸೊ ಆಲ್ರೆಡಿ ನಾನು ಹಾಕಿದ್ದೆ, ಸುಮಾರಾಗಿರ್ತಕ್ಕಂಥ ವಿಡಿಯೋ ಇತ್ತು, ಒಂದೆರಡು ಮೂರು ಉತ್ತರಗಳು ತಪ್ಪಿತ್ತು. ಸೊ ಅದನ್ನು ಕೂಡ ತಾವುಗಳು ನೋಡಿರ್ಬೋದು ಅಂತ ಹೇಳ್ತಾ ಇದು CAC ಅವರು ಪ್ರಕಟಿತ ಉತ್ತರ ಇದ್ದಾವೆ. ಸೊ ಏನಾದರೂ ಅಬ್ಜೆಕ್ಷನ್ ಅನಿಸಿದರೆ ನೀವು ಖಂಡಿತವಾಗಿ ಅಬ್ಜೆಕ್ಷನನ್ನು ಕ್ಲೇಮ್ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತೀನಿ. ಫಸ್ಟ್ ಆಫ್ ಆಲ್ ನಮ್ಮ ಫಸ್ಟ್ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. Because that video run 35K above, ಅದು 35,000 ಕೆಗಿಂತ ಹೆಚ್ಚು ಓಡಿದೆ. ಸೊ ಖುಷಿ ಆಯಿತು. ಅದಕ್ಕಾಗಿ ಎರಡು ಮೂರು ಪ್ರಶ್ನೆಗಳಿಗೆ ಉತ್ತರಗಳು ನಮಗೆ ಗೊಂದಲ ಆಯಿತು. ಯಾಕಂದರೆ ನಾವುಗಳು ಕೂಡ ಫಾಸ್ಟಾಗಿ ಮಾಡುವಾಗ ಎಲ್ಲೋ ಒಂದಿಷ್ಟು ಚೂರು ಗದ್ದಲ ಆಗತ್ತೆ. ನೋಡೋಣ, ಇದರಲ್ಲಿ ಕೂಡ ತಪ್ಪನಿಸಿದರೆ ಕ್ಲೇಮ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತೀನಿ. ಹೈಪ್ ಮಾಡೋದನ್ನು ಮಾತ್ರ ಮರೆಯದಿರಿ. ಪ್ರಶ್ನೆ 1, ಬಯಸಿದ್ದನ್ನು ನೀಡುವ ಅದ್ಭುತ ರಹಸ್ಯ ಶಕ್ತಿ ಅಡಗಿಸಿಡುವ ಜಾಗ ಅಂತ ಕೇಳಿತ್ತು. ಸೊ ನಾವುಗಳು ಕೂಡ ಏನು ಮಾಡಿದ್ದೀವಿ ಅಂದರೆ ಆಪ್ಷನ್ 2 ಹೇಳಿದ್ದೀವಿ. ಸೊ ಇದು ಕೂಡ ಏನದಪ್ಪ ಅಂದ್ರೆ ಆಪ್ಷನ್ 2 ಬೇಸ್ ಮನಸ್ಸಿನ ಆಳದಲ್ಲಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇದೆ. ಸೊ ನಮ್ಮದು ಉತ್ತರ ಸೇಮ್ ಇತ್ತು. ಇನ್ನು ಮನುಷ್ಯ ಬಂಧಿತನಾಗಿರೋದು ಅಂತ ಕೇಳಿತ್ತು. ಸೊ ಆಲ್ರೆಡಿ ಉತ್ತರ ನಾವುಗಳು ಕೂಡ ಕೊಟ್ಟಿತ್ತು, ಪರಿಮಿತ ಮತ್ತು ಸಂಕುಚಿತ ಭಾವನೆ. CASದು ಆನ್ಸರ್ ಕೂಡ ಸೇಮ್ ಇದೆ. ಥರ್ಡ್ ಕ್ವಶನ್, ಮನುಷ್ಯನು ಕಣ್ಣು ಮುಚ್ಚಿಕೊಂಡು ಕತ್ತಲೆ ಎಂದು ಅಳುವ ಸ್ಥಿತಿಗೆ ಕಾರಣ ಅಂತ ಕೇಳಿತ್ತು. ಸೊ CAC ಅವರು ಕೊಟ್ಟಿರ್ತಕ್ಕಂಥ ಆನ್ಸರ್ ಅಜ್ಞಾನ. ಸೊ ನಾವುಗಳು ಕೂಡ ಅಜ್ಞಾನ ಅಂತಲೇ ಹೇಳಿತ್ತು. ತುಣುಕು ವಸ್ತುವಿನಲ್ಲಿ ಅಪಾರ ಶಕ್ತಿ ಇದೆ ಎಂದು ಹೇಳಿದವರು ಅಂತ ಕೇಳಿದರು. ಫೋರ್ತ್ is option 1 ಇತ್ತು. ಸೊ ನಾವುಗಳು ಕೂಡ ಆಪ್ಷನ್ 1 ಐನ್ಸ್ಟೀನ್ ಅಂತಲೇ ಹೇಳಿತ್ತು. ಚಿಂತಾಮಣಿ ಅಂದರೆ ಏನು ಅಂತ ಕೇಳಿತ್ತು. ಬಯಸಿದ್ದನ್ನು ನೀಡುವ ಅದ್ಭುತ ಶಕ್ತಿ, ನಾವುಗಳು ಕೂಡ ಎರಡನ್ನೇ ಹೇಳಿತ್ತು. ಸೊ ಇದು ಕೂಡ ಎರಡೇ ಉತ್ತರನೇ ಕೊಟ್ಟಿದ್ದಾರೆ. ಆರನೇ ಪ್ರಶ್ನೆ, ಮನುಷ್ಯನ ಮನಸ್ಸು ಬಾಲ್ಯದಿಂದ ಹರಿಯುತ್ತಿರುವ ಜಾಗ ಅಂತ ಕೇಳಿತ್ತು. ಸಿಕ್ಸ್ತ್ದಲ್ಲಿ ನಾವುಗಳು ಕೂಡ ನಿಮಗೆ ಹೊರಗಡೆ ಅಂತ ಹೇಳಿತ್ತು. ಸೊ ಇದು ಕೂಡ ಹೊರಗಡೆ ಅಂತಕ್ಕಂಥದ್ದು ಆಯ್ಕೆ. ಇನ್ನು ಸಹಸ್ರಾರು ವರ್ಷಗಳಿಂದ ಜನ ತಿಳಿದಿರುವುದು ಅಂತ ಕೇಳಿತ್ತು. ಸೆವೆಂತ್ ಆನ್ಸರ್ is S, ಭೂಮಿ ಚಪ್ಪಟೆ. ಸೊ ನಾವುಗಳು ಕೂಡ ಭೂಮಿ ಚಪ್ಪಟೆ ಅಂತಲೇ ಕೊಟ್ಟಿತ್ತು. ಇನ್ನು ಅಂತರ್ದಯಾಳ ಪದದಲ್ಲಿರುವ ಸಂಧಿ ಅಂತ ಕೇಳಿದರೆ, ಸೊ ನಾವು ನಿಮಗೆ ಎನ್ ಸಂಧಿ ಅಂತ ಹೇಳಿತ್ತು. ಸೊ ಎಷ್ಟೋ ಜನ ನಮಗೆ ಕಮೆಂಟಲ್ಲಿ ನೋಡಿದರೆ ಸವರ್ಣ ದೀರ್ಘ ಸಂಧಿ ಅಂತ ಹೇಳಿತ್ತು. ಬಟ್ CACಯಿಂದ ಕ್ಲೇಮ್ ಮಾಡಿರ್ತಕ್ಕಂಥ ಆನ್ಸರ್ ಲೋಪಸಂಧಿ ಇದೆ. ಸೊ ಲೋಪಸಂಧಿ ಸವರ್ಣ ದೀರ್ಘ ಸಂಧಿಯನ್ನು ಯಾರೆಲ್ಲ ನೀವು ಅಂತಿರಲ್ಲ ಅದನ್ನು ನೀವು ಅವರು ಲೋಪ ಅಂದಿದ್ದಾರೆ. ಸವರ್ಣ ದೀರ್ಘ ಸಂಧಿ ಅನ್ನೋರು ಕ್ಲೇಮನ್ನು ಮಾಡ್ಬೋದು, ಆಬ್ಜೆಕ್ಷನನ್ನು. ಪದ್ಯಪಾಠದ ಪ್ರಶ್ನೆಗೆ ಬರ್ತೀನಿ. ಸೊ ಇಲ್ಲಿನೂ ಕೂಡ ಉತ್ತರ ಸೇಮ್ ಇತ್ತು. ನವ ಸಂವತ್ಸರ ಭೂಮಿಗೆ ಬರುವಾಗ ಇದನ್ನು ತರ್ತದೆ ಅಂತ ಕೇಳಿತ್ತು. ಸೊ ನೈನ್ತಲ್ಲಿ ನಾವುಗಳು ಕೂಡ ಕೊಟ್ಟಿತ್ತು ನಿಮಗೆ ಆನ್ಸರ್ ಸುರಲೋಕದ ಸಂಪದ, ಅದು ರೈಟ್ ಇದೆ. ದಬ್ಬು ಅದು ಇದನ್ನು ಅಂತ ಕೇಳಿತ್ತು. ಟೆಂತ್ದಲ್ಲಿ 2 ಹೇಳಿತ್ತು, ಸಂಶಯ ದ್ವೇಷಾಸೂಯೆ, ಅದು ಕೂಡ ಕರೆಕ್ಟ್ ಇದೆ. ಉರಿಯಬೇಕಾಗಿರೋದು ಅಂತ ಕೇಳಿತ್ತು. 11ನೇ ಪ್ರಶ್ನೆ ಆಪ್ಷನ್ 4 ಇದೆ, ಎಸ್, ಸತ್ಯದ ಊದಿನ ಕಡ್ಡಿ. ಸೊ ನಾವುಗಳು ಕೂಡ ನಿಮಗೆ ಅದೇ ಹೇಳಿತ್ತು. ಇನ್ನು 12ರಲ್ಲಿ ನವ ಸಂವತ್ಸರ ಮೀಸಲಾಗಿರುವುದು ಅಂತ ಕೇಳಿತ್ತು, ಒಂದು ಪ್ರೇಮಕ್ಕೆ. ಸೊ ನಾವುಗಳು ಕೂಡ ಪ್ರೇಮಕ್ಕೆ ಅಂತ ಕೊಟ್ಟಿತ್ತು. ಇನ್ನು ಕಲಿಮಲ್ಲ ಅಂತ ಇದೆ. 13ನೇ ಪ್ರಶ್ನೆಯ ಉತ್ತರ ಬೇವು ಬಲ್ಲ ಸವಿಯವನು ಅಂತ. ಸೊ ನಾವುಗಳು ಕೂಡ ಅದನ್ನೇ ಹೇಳಿತ್ತು. ನವ ಸಂವತ್ಸರದೊಳಗೆ ನಮ್ಮನ್ನು ಕರೆದಿರುವುದು ಅಂತ ಕೇಳಿತ್ತು. The 14th answer is option 2, Ugadi is the right answer. ನಾವುಗಳು ಕೂಡ ಯುಗಾದಿನೇ ಹೇಳಿತ್ತು. ಇನ್ನು 15ನೇ ಪ್ರಶ್ನೆಗೆ ಬರೋಣ. ಹೆಜ್ಜೇನು ಅಂತಕ್ಕಂಥ ಪದದ ಸಮಾಸ ಕೇಳಿತ್ತು. ನಾವುಗಳು ಕೂಡ ಕರ್ಮಧಾರೆ ಹೇಳಿತ್ತು, ಅದು ಕೂಡ ಕರ್ಮಧಾರೆ ಇದೆ. ಇನ್ನು ವೈಕುಂಠ ಪದದ ಗುಣಿತಾಕ್ಷರ ಅಂತಿತ್ತು. ಸೊ ನಮಗೂ ಕೂಡ ಕನ್ಫ್ಯೂಷನ್ ಆಗಿತ್ತು. ಸೊ ನಾನು ಕೂಡ ಲೇಟಾಗಿ ಅಲ್ಲಿ ರೆಸ್ಪಾನ್ಸ್ ಮಾಡಿದ್ದೀನಿ, 3 ಅಂತಲೇ ಹೇಳಿದ್ದೀನಿ, 3 ಅಂತ ಬಂದಿದೆ. ಬಟ್ ಸುಮಾರು ಕಮೆಂಟ್ ಇದ್ದಾವೆ, ಯಾವುದು ಕೂಡ ಆಯ್ಕೆ ಸರಿ ಇಲ್ಲ ಅಂತಿದ್ದಾರೆ. ಸೊ ಅದನ್ನು ಕೂಡ ತಾವುಗಳು ಕ್ಲೇಮನ್ನು ಮಾಡ್ಬೋದು. ಇನ್ನು ರಮೇಶ ತನ್ನ ಪುಸ್ತಕವನ್ನು ರವಿ ಮತ್ತು ರಂಜಿತನಿಗೆ ನೀಡಿದ ಅಂತ ಇದೆ. 17th answer option 2 ತನ್ನ. ಸೊ ನಾವುಗಳು ಕೂಡ ನಿಮಗೆ ತನ್ನ ಅಂತಕ್ಕದ್ದನ್ನೇ ಹೇಳಿತ್ತು. ಇನ್ನು ದ್ವಿರುಕ್ತಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದಗಳನ್ನು ಕೇಳಿತ್ತು. 18ರಲ್ಲಿ ಆಪ್ಷನ್ ಎ ಮತ್ತು ಬಿ. ಸೊ ನಾವುಗಳು ಕೂಡ ನಿಮಗೆ ಎ ಮತ್ತು ಬಿ ಅಂದರೆ ತುತ್ತ ತುದಿ ಮತ್ತು ಎಲ್ಲೆಲೆ ಅಂತಕ್ಕದ್ದನ್ನು ಕೊಟ್ಟಿತ್ತು. ಇನ್ನು ವಿದ್ಯಾರ್ಥಕದ ಕ್ರಿಯಾರೂಪ. ಸೊ ನಾವು ನಿಮಗೆ ಯಾವುದೇ ಉತ್ತರ ಸರಿ ಇಲ್ಲ ಅಂತ ಹೇಳಿತ್ತು. ಅವ್ರು ಮಾಡುವೆವು ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಅದನ್ನು ನಿಮಗೆ ಅನಿಸಿದರೆ ಸರಿ ಅನಿಸಿದರೆ ನೀವು ಕ್ಲೇಮನ್ನು ಮಾಡ್ಬೋದು. ಇನ್ನು ಸ್ವಾವಲಂಬನೆ ಪದದ ವಿರುದ್ಧಾರ್ಥಕ ಪದ. ಸೊ ನಾವುಗಳು ಕೂಡ ನಿಮಗೆ ಹೇಳಿತ್ತು ಪರಾವಲಂಬನೆ is the right answer. ಇನ್ನು 21ನಲ್ಲಿ ನಾವು ಪ್ರಶ್ನೆ ಏನು ಕೊಟ್ಟಿದ್ದೀವಿ ಅಂದರೆ ಆಲಿಸುವಿಕೆ ದೋಷಕ್ಕೆ ಸೂಕ್ತವಲ್ಲದ ಕಾರಣ ಅಂತ ಕೇಳಿತ್ತು. ಆಲಿಸುವಿಕೆ ದೋಷಕ್ಕೆ ಸೂಕ್ತವಲ್ಲದ ಕಾರಣ ಅಂತ ಕೇಳಿದ್ದಾರೆ. ಆಸಕ್ತಿಪೂರ್ಣವಾಗಿ ಕೇಳೋದು ಅನ್ನೋದು ಅವರು ಕೊಟ್ಟಿದ್ದಾರೆ. ಸೊ ನಾವು ನಿಮಗೆ ಪದ ಸಂಪತ್ತಿನ ಕೊರತೆ ಅಂತ ಹೇಳಿತ್ತು. ಇನ್ನು ಉಪನ್ಯಾಸ ಪದ್ಧತಿಯ ಒಂದು ಅನಾನುಕೂಲ ಅಂಶ ಅಂತ ಕೇಳಿತ್ತು. ಸೊ ಉತ್ತರ ಕರೆಕ್ಟ್ ಇದೆ. ನಾವುಗಳು ಕೂಡ ಮಕ್ಕಳ ಚಟುವಟಿಕೆಗೆ ಅವಕಾಶವಿಲ್ಲ, ಅವರು ಕೂಡ ಸೇಮ್ ಆಗಿರ್ತಕ್ಕದ್ದನ್ನೇ ಏನು ಮಾಡಿದ್ದಾರೆ ಅಂತಂದರೆ ಹೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ಗದ್ಯ ಬೋಧನೆಯ ಗುರಿ ಅಂತ ಕೇಳಿತ್ತು. ಎ, ಬಿ ಮತ್ತು ಸಿ ಅಂತಕ್ಕಂಥದ್ದು ಮೂರು ಸರಿ ಇದ್ದಾವೆ. ಸೊ ನಾವುಗಳು ಕೂಡ ನಿಮಗೆ ಥರ್ಡ್ ಆಪ್ಷನ್ ಹೇಳಿತ್ತು, ಅದು ಕೂಡ ಥರ್ಡ್ ಆಪ್ಷನ್ನೇ ಕೊಟ್ಟಿರ್ತಕ್ಕಂಥದ್ದು. ಇನ್ನು ವ್ಯಾಕರಣ ಬೋಧನೆಯ ಉದ್ದೇಶ ಅಲ್ಲ ಅಂತ ಕೇಳಿತ್ತು 24ರಲ್ಲಿ. ಸೊ ಫೋರ್ತ್ ಇದೆ. ನಾವುಗಳು ಕೂಡ ನಿಮಗೆ ನಾಲ್ಕನೇ ಉತ್ತರನೇ ಆಪ್ಷನನ್ನೇ ನಾವೇನು ಮಾಡಿದ್ದೀವಿ, ಕ್ಲೇಮನ್ನು ಮಾಡಿಸಿದ್ದೀವಿ. ಇನ್ನು ಭಾಷಾಂತರದಲ್ಲಿ ನಮಗೆ ಕನ್ಫ್ಯೂಷನ್ ಇತ್ತು ಅಂತ ನಾವುಗಳು ಕೂಡ ನಿಮಗೆ ಹೇಳಿತ್ತು. ಇದರಲ್ಲಿ ಥರ್ಡ್ ಆಪ್ಷನನ್ನು ಕೊಟ್ಟಿದ್ದಾರೆ. ಮೂಲ ಪಠ್ಯವನ್ನು ಆಧಾರವಾಗಿಟ್ಟುಕೊಂಡು ಹೊಸ ಪಠ್ಯ ಸೃಷ್ಟಿಸೋದು ಭಾಷಾಂತರಕ್ಕೆ ಸೂಕ್ತವಲ್ಲ ಅನ್ನೋದನ್ನು ಕೊಟ್ಟಿದ್ದಾರೆ. ಇನ್ನು ಘಟಕ ವ್ಯವಸ್ಥಿತಗೊಳಿಸಲ್ಪಟ್ಟ ಜ್ಞಾನ ಮತ್ತು ಕಲೆಯ ಪರಿಸರದ ಅರ್ಥಗರ್ಭಿತ ಪ್ರಮುಖ ನೋಟ ಅಂತ ಇದೆ. ಇದು ಆಪ್ಷನ್ 1 ಮಾರಿಸನ್ ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ನೋಡ್ಕೊಡ್ರಿ. ಇನ್ನು ಭಾಷಾ ಪ್ರಯೋಗಾಲಯದಲ್ಲಿ ಭಾಷೆ ಕಲಿಸಲು ಸೂಕ್ತವಲ್ಲದ ವಿಧಾನ. ಸೊ ಅವರು ನಲಿಕಲಿ ವಿಧಾನ ಕೊಟ್ಟಿದ್ದಾರೆ 27ರಲ್ಲಿ. ಲಿಖಿತ ಪರೀಕ್ಷೆ ಅನುಕೂಲವಲ್ಲ, ದೊಡ್ಡ ಗುಂಪು ನಿರ್ವಹಣೆ ಕಷ್ಟ, ಪ್ರಶ್ನೆ ಪತ್ರಿಕೆ ಕನ್ನಡಿ ಕೇಳಿತ್ತು. ಸೊ ನೀಲನಕ್ಷೆ ಅಂತ ಇದೆ. ಸೊ ಅದು ಕೂಡ ಇತ್ತು. ಇನ್ನು ಲಾಸ್ಟ್ ವಿದ್ಯಾರ್ಥಿ ಹಿಂದುಳಿಕೆಗೆ ಕಾರಣ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಅಲ್ಲ ಅಂತ ಇತ್ತು. ಸೊ ಅದನ್ನು ಕೂಡ ನಾವುಗಳು ಕೂಡ ಅದೇ ಕೊಟ್ಟಿತ್ತು. ಒಂದು 4 ಕೀ ಆನ್ಸರನ್ನು ನಾವು ಬೇರೆ ಕೊಟ್ಟಿತ್ತು. ಸೊ ಬಾಕಿ ಎಲ್ಲ ಸೇಮ್ ಆಗಿರ್ತಕ್ಕಂಥ ಕೀ ಆನ್ಸರ್ ಇತ್ತು. ಏಕೆಂದರೆ ನಾವುಗಳು ಕೂಡ ಫಾಸ್ಟಾಗಿ ಕೀ ಆನ್ಸರ್ಗಳನ್ನು ಪ್ರಿಪ್ರೇಷನ್ ಮಾಡಿದ್ರೆ ನಮಗೂ ಕೂಡ ಸ್ವಲ್ಪ ಗದ್ದಲಾಗೋದು ಸಹಜಿಕ ಇದೆ. ಸೊ ಅದು ಕೂಡ ನಿಮ್ಮಲ್ಲಿ ಕ್ಷಮೆಯನ್ನು ಕೇಳ್ತೀವಿ. ಏಕೆಂದರೆ ಆದರೂ ಕೂಡ ಪೇಷನ್ಸ್ ಇಟ್ಟು ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡ್ತೀರಂದ್ರೆ ನಿಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ಧನ್ಯವಾದಗಳಂತ ಹೇಳ್ತಾ, ಸೊ ಯಾರೆಲ್ಲ ಕ್ಲೇಮ್ ಮಾಡೋತ್ತೀರಿ ಅನ್ನೋರು ಕ್ಲೇಮನ್ನು ಸಹಿತನೂ ಕೂಡ ಕೀ ಆನ್ಸರನ್ನು ಅಬ್ಜೆಕ್ಷನನ್ನು ಮಾಡ್ಬೋದು. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.